ಹಾಯ್ ಫ್ರೆಂಡ್ಸ್, ಹೇಗಿದ್ದೀರಾ? ಚೆನ್ನಾಗಿದ್ದೀರಾ? ನಾನು ಇವತ್ತು ಸಿಂಗ ಮೂವಿದು ಶಾನೆ ಟಾಪಗವ್ಳೆ ಸಾಂಗ್ ಹೇಳ್ತಾ ಇದ್ದೀನಿ. ಪ್ಲೀಸ್ ಇಷ್ಟ ಆದರೆ ಲೈಕ್ ಮಾಡಿ. ಎಲ್ಲರಿಗೂ ಶುಭರಾತ್ರಿ.
ಪರ್ಪಂಚಾನೆ ಒಂದು ರೌಂಡ್ ಹಾಕೊಂಬಂದ್ರೆ ಇಂಥ ಚೆಲುವೆ ಸಿಗಕ್ಕಿಲ್ಲ. ಇವಳ ಅಂದ ವರ್ಣಿಸೋಕೆ ಒಂದು ಜನ್ಮ ಸಾಲಕ್ಕಿಲ್ಲ. ಶಾನೆ ಟಾಪಗೌಳೆ ನಮ್ಮ ಹುಡುಗಿ ಶಾನೆ ಟಾಪಗೌಳೆ, ಶಾನೆ ಟಾಪಗೌಳೆ ನಮ್ಮ ಹುಡುಗಿ ಶಾನೆ ಟಾಪಗೌಳೆ. ಮುತ್ತು ರತ್ನ ಹವಳಾನು ಮಂಕೇನೆ ಇವಳು ಒಮ್ಮೆ ನಕ್ರೆ, ಡೌಟೆ ಇಲ್ಲ ಶಿವ ಡೌಟೆ ಇಲ್ಲ ಶಿವ ಇವಳು ಮಂಡೆ ಸಕ್ರೆ. ಶಾನೆ ಟಾಪಗೌಳೆ ನಮ್ಮ ಹುಡುಗಿ ಶಾನೆ ಟಾಪಗೌಳೆ, ಶಾನೆ ಟಾಪಗೌಳೆ ನಮ್ಮ ಹುಡುಗಿ ಶಾನೆ ಟಾಪಗೌಳೆ. ಆ ಕಡಲ ಮುತ್ತಂಗೆ ಇವಳು, ಮಹಾರಾಣಿ ಗತ್ತಂಗೆ ಇವಳು, ಇವಳಂದ ನೋಡೋಕೆ ಕಾಮನ ಬಿಲ್ಲು ಬರ್ತೈತೆ. ಕಾವೇರಿ ಬಿರ್ಸೇನೆ ಇವಳು, ಆ ದಸರಾ ಸೊಗಸೇನೆ ಇವಳು, ಮಾತಾಡಲು ನೀರಿಂದ ಮೀನು ಮೇಲೆ ಬರ್ತಾವೆ. ಇವಳ ಅಂದ ಕಂಡು ತಲೆ ಕೆಡಿಸಿಕೊಂಡು ಹುಡುಗರಾಗ್ತಾರೆ ಲೂಸು, ಅಂಚೆ ವಹಿಸಿಕೊಂಡು ಎಲ್ಲ ಜಯಿಸಿಕೊಂಡು ನಾನು ಕೊಡುವೆ ಒಂದು ರೋಸು. ಶಾನೆ ಟಾಪಗೌಳೆ ನಮ್ಮ ಹುಡುಗಿ ಶಾನೆ ಟಾಪಗೌಳೆ, ಶಾನೆ ಟಾಪಗೌಳೆ ನಮ್ಮ ಹುಡುಗಿ ಶಾನೆ ಟಾಪಗೌಳೆ. ಧ್ವನಿ ಕೇಳಲು ಯುಗಾದಿ ಹಬ್ಬ, ನಕ್ಬಿಟ್ರೆ ಸಂಕ್ರಾಂತಿ ಎಳ್ಳು, ಸುಮ್ಮನಿದ್ರು ಪಟಾಕಿ ಎದೆಯಲ್ಲಿ ಸಿಡಿದಂಗಾಯ್ತೈತೆ. ಬೆಳದಿಂಗಳ ಹೊಳಪೇನೆ ಇವಳು, ನೊರೆ ಹಾಲಿನ ಬಿಳುಪೇನೆ ಇವಳು, ಬಂಗಾರ ನಾಚಿಸ ಮಗಳು ಕಿನ್ನರಿ ಕುಲದವಳು. ಮನ್ಸು ಲೂಟಿ ಮಾಡಿ ಪ್ರೀತಿ ನಾಟಿ ಮಾಡಿ ಹಗಲು ರಾತ್ರಿ ಕಾಡ್ತವಳೆ, ಎಲ್ಲದಕ್ಕೂ ರೆಡಿ ಡೌಟೆ ಇಲ್ಲ ಬುಡಿ ನನ್ನ ಹೆಂಡ್ರು ಇವಳೆ. ಶಾನೆ ಟಾಪಗೌಳೆ ನಮ್ಮ ಹುಡುಗಿ ಶಾನೆ ಟಾಪಗೌಳೆ, ಶಾನೆ ಟಾಪಗೌಳೆ ನಮ್ಮ ಹುಡುಗಿ ಶಾನೆ ಟಾಪಗೌಳೆ.
ಇಷ್ಟ ಆದರೆ ಲೈಕ್ ಮಾಡೋದನ್ನು ಮರಿಬೇಡಿ ಫ್ರೆಂಡ್ಸ್.